ಈ ನಾಗೇಂದ್ರ ನೋಡಕ್ಕೆ ಏಳಡಿ ಆಕಾಶವೇ ನನ್ನ ಕಾಲಡಿ. ಸುತ್ತ ತಳಿಗೆ ಹುಲಿಯಾಗಿ ಗರ್ಜಿಸುವ ಈ ನಾಗೇಗೌಡನ ತಂಗಿಗೆ ಮುಟ್ಟೋಟ ಧರಿಸಲು ನಾ ಕರ್ಣ. ಏ ಕರ್ಣ, ಛೇ ಛೇ, ಅದು ಎಂದಿಗೂ ಸಾಧ್ಯವಿಲ್ಲ. ಹಾ ಕರ್ಣ ಸನ್ಯಾಸಾಗಿ ಬಂದರೆ ಸಮಾಧಾನ. ಸಕ್ಕಿನಿಂದ ಬಂದರೆ ಈ ಗತ ಸರ್ಪ ನಾಗೇಂದ್ರ ಎಡಿ ಹಾಕಿ ಒಮ್ಮೆ ಕುಕ್ಕಿದರೆ ಅವನ ಮರಣವೊಮ್ಮೆ.
ಶ್ರೀಮಂತರೇ, ನಿಮ್ಮ ನೆಮ್ಮದಿಯನ್ನು ಕಿತ್ತಿಕೊಂಡ ಆ ದಲಿತವರ ಯಾರು? ಅವನ ರುಂಡವನ್ನು ಕಡಿದು ನಿಮ್ಮ ಪಾದದಲ್ಲಿ ತಂದು ಬಿಸಾಕಿ ಬಿಡುವೆ. ಏ ಶ್ರೀಮಂತರೇ, ಅವನು ಯಾರು, ಎಲ್ಲಿರುವನು?
ಬೀದನಾಗಿ ಉಂಡ ಮನೆಯಾದಿಂದ ಯಾವುದ ತಿಳಿದೆ ಅದೇ ತಿರುಗೋಕಿ ಆ ಬಿಡಬೇಕಾರೆ ನನ್ನ ಮಗ ಬರಾತ. ಸ್ವರ್ಗದಲ್ಲಿ ಸಾಧಿಸಿದೆ ಸೇರಿಸದೆ ನನ್ನ ಗುರಿ. ಇವನ ವಿಚಾರ ನಾನು ನೋಡ್ಕೊಳ್ಳೋ ಪ್ರತಾಪ್, ಈಗ ನೀವು ರೆಸ್ಟ್ ತೆಗೆದುಕೊಳ್ಳಿ. ಲೇ ಸಿಕ್ಕಮಣಿ, ಎಲ್ಲಿ ಹೋಗಿದ್ರೆ ನನ್ನ ಮಗನೇ?
ಹೇಳ್ರಿ ಅಪ್ಪ ದಣ್ಯಾರ, ಏನ್ ಸಮಾಚಾರ?
ಪ್ರತಾಪನನ್ನು ನೆಲಮಂಗಲಕ್ಕೆ ಧಾವಿಸು. ಆ ಕರಣ ವಿಚಾರ ಬಿಡಿ ಬಿಡಿಯಾಗಿ ನಾನು ನೋಡ್ಕೋತೇನೆ. ಬಿಡಿ ಹರಿಸಿ ಹೇಳು ಅಂತ ಹೇಳುವ.
ಲೇ ಕನ್ನಡ ಸಾಗರ, ದಿಲ್ಲಿಯಿಂದ ಹಳ್ಳಿವರೆಗೂ ಈ ನಾಗೇಂದ್ರ ಹೆಸರು ಕೇಳಿದ್ರೆ ಸಾಕು, ರಕ್ತ ಕಾರಿ ಪ್ರಾಣ ಬಿಟ್ಟು ಹೋಗುವಾಗ ನನ್ನ ನನ್ನ ಪ್ರೇಮದ ಸತಿಯನ್ನು ಈ ಗೌರವ ಆಚರಿಸುವ ಸತಿ ಆಗಿರುವಾಗ ನನ್ನ ಜೊತೆ ಕೈ ಮಿಲಾಡಿಸಿ ಓಡಾಡ್ತಿರುವ ನನ್ನ ತಂಗಿಯನ್ನು ಮೈ ಬಿಡಿದ ಮಗನೇ. ನೀನು ನನ್ನ ತಂಗಿ ಯಾವಾಗ ಹಾಕಿ ಮೈ ಮುಡಿದ ನನ್ನ ಮೇಲೆ ನಿನ್ನ ಪ್ರಾಣ ತೆಗೆದು ನನ್ನ ಕೈಯಲ್ಲ ಮಗನ ಮನೆ. ಈ ನಾಗೇಂದ್ರ ಸಾಮ್ರಾಜ್ಯದಲ್ಲಿ ರಾಣಿ ಅಂತ ಓಡಾಡ್ತಿರೋ ನನ್ನ ತಂಗಿಗೆ ಕಾಪ ಸುಕ್ಕಿಟ್ಟಿಯಲ್ಲ ಮಗನೇ. ಆದಷ್ಟು ಬೇಗ ನನ್ನ ನರಕ ದಾರಿ ನಾ ತೋರಿಸಿದ್ದಾರೆ. ಈ ಈ ತ್ರಿಪುರ ಸುಂದರ ನಾಗೇಂದ್ರ ಸಕಲ ಸುಖ ಸಕಲ ಸ್ವಲ್ಪ ನಾಗೇಂದ್ರ ಅಲ್ಲ. ಆಯ್.